ಪಾಕ್ ಜೊತೆಗೆ ಭಾರತ ಷರತ್ತುಬದ್ಧ ಕದನ ವಿರಾಮವನ್ನ ಘೋಷಣೆ ಮಾಡಿದೆ. ಉಗ್ರರ ವಿರುದ್ಧದ ಹೋರಾಟದಲ್ಲಿ ಬದಲಾವಣೆ ಇಲ್ಲ, ಬಹಳ ಸ್ಪಷ್ಟವಾಗಿ ಹೇಳಿದೆ. ಭಾರತ ಜಲ ಒಪ್ಪಂದಗಳಲ್ಲಿ ಯಾವುದೇ ರಾಜಿ ಇಲ್ಲ ಅಂತ ಕೂಡ ಹೇಳಿದೆ. ಸಿಂಧೂ ನದಿ ನೀರು ಹಂಚಿಕೆ ರದ್ದು ನಿರ್ಧಾರ ಅಚಲ, ಅದರಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಇಲ್ಲ. ಭಾರತದ ರಾಜತಾಂತ್ರಿಕ ತೀರ್ಮಾನಗಳಲ್ಲಿ ಬದಲಾವಣೆ ಇಲ್ಲ ಅಂತ ಹೇಳಲಾಗಿದೆ. ಇಷ್ಟು ಷರತ್ತುಗಳ ಜೊತೆಗೆ ಪಾಕ್ ಜೊತೆ ಕದನ ವಿರಾಮವನ್ನ ಭಾರತ ಈಗ ಘೋಷಣೆ ಮಾಡಿದೆ. ಮೇಡಮ್, ಒಂದ್ ಕಡೆ ರಾಜತಾಂತ್ರಿಕ ಸರ್ಜಿಕಲ್ ಸ್ಟ್ರೈಕ್ ಮುಂದುವರಿಯುತ್ತೆ ಅನ್ನೋದು ಬಹಳ ಸ್ಪಷ್ಟ.
ಈಗ ಯುದ್ಧದ ವ್ಯಾಖ್ಯಾನ ಬದಲಾಗಿದೆ ರಾಮ್.
ಹ್ಮ್
ಈಗ ಗುಂಡಿಟ್ಟು ದಾಳಿ ನಡೆಸೋದು, ಮಿಲಿಟರಿ ಆಕ್ಷನ್ ಮಾಡೋದು, ಅದು ನಾವು ನೋಡಿರುವಂತಹ ಅಥವಾ ನಾವು ಕೇಳಿರುವಂತಹ ಯುದ್ಧ.
ಹ್ಮ್
ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ ಹಲವಾರು ರೀತಿಯಾದಂತಹ ಯುದ್ಧ ಆಗ್ತಾ ಇದೆ. ಅದರಲ್ಲಿ ಜಲ ಒಪ್ಪಂದ ಏನಿದೆ, ಇದು ಸಿಂಧೂ ನದಿ ನೀರು ಹಂಚಿಕೆ, ಅದರ ಒಪ್ಪಂದದ ರದ್ದು ಕೂಡ ಅದು ಒಂದು ರಾಜತಾಂತ್ರಿಕವಾದಂತಹ ಸರ್ಜಿಕಲ್ ಸ್ಟ್ರೈಕ್.
ಹ್ಮ್ ಹೌದು, ನಿಜ.
IMF ಇಂದ ಫಂಡ್ ತರ್ತೀವಿ ಅಂತ ಹೋದಂತಹ Pakistan ಕ್ಕೆ ಭಿಕ್ಷೆ ಕೊಡಬೇಡಿ ಅಂತ ನಮ್ಮ ಫಿನಾನ್ಸ್ ಮಿನಿಸ್ಟರ್ ಹೋಗಿ ವಾದ ಮಂಡನೆ ಮಾಡೋದು, ಅದು ಒಂದು ರೀತಿಯಾದಂತಹ ಸರ್ಜಿಕಲ್ ಸ್ಟ್ರೈಕ್.
ಹ್ಮ್ ಹೌದು
ನೀವು ಕೊಡುವಂಥ ಮಿಸ್ಇನ್ಫಾರ್ಮೇಶನ್ಗೆ ನಮ್ಮ ಭಾರತದ ಜನ ತಲೆಗೆಡ್ಸ್ಕೊಳ್ಬಾರ್ದು ಅಂತ ಅವರ ಯೂಟ್ಯೂಬ್ ಚಾನಲ್ಗಳು, ಅವರ ಮಾಧ್ಯಮಗಳನ್ನ ಬ್ಯಾನ್ ಮಾಡೋದು, ಅದು ಒಂದು ರೀತಿಯ ಸರ್ಜಿಕಲ್ ಸ್ಟ್ರೈಕ್.
ಹೌದು
ಬರಬೇಡಿ ಭಿಕ್ಷೆ ಬೇಡ್ಕೊಂಡು ನಿಮ್ಮ ಹಾಡುಗಾರರು, ನಿಮ್ಮ ನಟರು ಅಥವಾ ನಿಮ್ದು ಏನೇನಿದೆ ಅವ್ರು ಯಾರು ಬರಬೇಡಿ ಅಂತ ಅವರನ್ನ ಅಲ್ಲಿಗೆ ಸ್ಟಾಪ್ ಮಾಡೋದು, ಅದು ಒಂದು ರೀತಿಯಾದಂಥ ಸರ್ಜಿಕಲ್ ಸ್ಟ್ರೈಕ್.
ಹೌದು.
ಆಮೇಲೆ ಇಡೀ ವಿಶ್ವದ ಎದುರುಗಡೆ Pakistan ಒಂದು ಉಗ್ರವಾದವನ್ನ ಪೋಷಿಸುವ ದೇಶ ಅಂತ ಅದರ ವಿರುದ್ಧ ಸಾಕ್ಷ್ಯಗಳನ್ನ ಕೊಡುತ್ತಾ ಅದನ್ನ ನೀವು ಯಾರೂ ಕೂಡ ಪ್ರೇರೇಪಿಸಬಾರದು ಮತ್ತು ಉಗ್ರವಾದಕ್ಕೆ ನೀವು ಸಹನೆಯನ್ನ ವ್ಯಕ್ತಪಡಿಸಬಾರ್ದು ಅಂತ ಏನು ಡೈರೆಕ್ಟ್ ಆಗಿ ವಾರ್ನ್ ಮಾಡ್ತಾ ಇದೀವಿ, ಅದು ಕೂಡ ಒಂದು ರಾಜತಾಂತ್ರಿಕವಾದಂತಹ ಯುದ್ಧ.
ಹ್ಮ್ ಹ್ಮ್ ಯುದ್ಧ.
ಸೊ ನಾವು ಕೇವಲ ಗಡಿಯಲ್ಲಿ ನಿಂತು ಗುಂಡಿನ ದಾಳಿ ನಡೆಸಲ್ಲ ಅಷ್ಟೇ, ಗಡಿಯಲ್ಲಿ ನಿಂತು ಗುಂಡಿನ ದಾಳಿ ನಡೆಸಲ್ಲ, ನಾವು ಮಿಲಿಟರಿ ಆಕ್ಷನ್ ನಡೆಸಲ್ಲ ಅಷ್ಟೇ.
ಹೌದು. ಹ್ಮ್ ಹೌದು.
ಅದನ್ನ ಬಿಟ್ಟು ನಮ್ಮ ರಾಜತಾಂತ್ರಿಕ ಹೋರಾಟ ಏನಿದೆ, ನಮ್ಮ ರಾಜತಾಂತ್ರಿಕ ಯುದ್ಧ ಏನಿದೆ, ಅದರಲ್ಲಿ ನಾವು ರಾಜಿ ಮಾಡಿಕೊಳ್ಳಲ್ಲ.
ಹ್ಮ್ ಹ್ಮ್ S S.
ಅರ್ಥ ಆಯ್ತಲ್ಲ? Military actions ಮಾತ್ರ ಇರಲ್ಲ, ಬದಲಾಗಿ ಇನ್ನುಳಿದಂತೆ ಎಲ್ಲ ರೀತಿಯಾದಂಥ ದಿಗ್ಬಂಧನಗಳು, ಫೈಟ್ಗಳು ಮತ್ತು ಎಸ್ಪೆಷಲಿ ಭಯೋತ್ಪಾದನೆಯ ವಿರುದ್ಧದ ನಮ್ಮ ಹೋರಾಟ ಯಾವತ್ತಿಗೂ ಕೂಡ ನಿಲ್ಲಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶ.
ಹ್ಮ್ ಹ್ಮ್ ಕಂಟಿನ್ಯೂ ಆಗ. ಹ್ಮ್ ಹ್ಮ್ ಹ್ಮ್
ಬಹಳ ಸಲ ನೋಡಿ ನೀವು ಈ ಸಿಂಧೂ ನದಿ ನೀರು ಅದು ಅದು ಅದನ್ನೇನಾದ್ರೂ ಬಿಗಿ ಪಟ್ಟು ಹಿಡಿದು ಬಿಟ್ರೆ ನೀರಿಲ್ದೆ ಸತ್ತೋಗ್ತಾರ ಅವರು, ನೀರಿಲ್ದೆ ಸತ್ತೋಗ್ಬಿಡ್ತಾರೆ ಅವ್ರು ಲಿಟ್ರಲಿ.
ಹ್ಮ್ ಓಕೆ.
ಆ ನದಿಯ ನೀರು ಬಿಡದೆ ಹೋದರೆ ಅರ್ಧ Pakistan ದ ಬೆಳೆ ನಾಶ ಆಗುತ್ತೆ, ಕುಡಿಯೋ ನೀರಿಗೂ ಕೂಡ ಹಾಹಾಕಾರ ಶುರುವಾಗುತ್ತೆ, ಅರ್ಧ ಸತ್ರವರು Pakistan ದವರು.
ಹ್ಮ್ ಹೌದು. ಹ್ಮ್ ಹ್ಮ್
ನೀವು ಗಡಿಯಲ್ಲಿ ನಿಂತು ಗುಂಡೊಡೆಯೋದು ಒಂದೇ ಅಲ್ಲ ಯುದ್ಧ, ಇದು ಒಂದು ರೀತಿಯ ಯುದ್ಧ, ಈ ಯುದ್ಧ ಸಾಕು.
ಹ್ಮ್ ನಿಜ.
ಸೊ ಆ ರೀತಿಯಾದಂಥ ಯುದ್ಧ ಸ್ಟಾಪ್ ಆಗಲ್ಲ ಅಂತ ಅವ್ರು ಹೇಳ್ತಾ ಇರೋದು.
ಹ್ಮ್ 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 ಹ್ಮ್
ಸೊ ಒಂದು ಬ್ರೇಕ್ ತಗೊಳ್ಳೋಣವಾ?
ಓಕೆ, ಬ್ರೇಕು ಮುಂಚೆ ಬಹಳಷ್ಟು ಸುದ್ದಿಗಳು ಬರ್ತಾ ಇವೆ. ಕದನ ವಿರಾಮ ಕುರಿತಂತೆ ಈಗಾಗಲೇ ಪ್ರಧಾನಿಗೂ ಕೂಡ ಮಾಹಿತಿಯನ್ನ ಅಜಿತ್ ದೋವಲ್ ಅವರು ನೀಡ್ತಾ ಇದ್ದಾರೆ ಅನ್ನುವಂತಹ ಒಂದು ಸುದ್ದಿ ಬರ್ತಾ ಇದೆ. ಮುಂದಿನ ರಕ್ಷಣಾ ಕ್ರಮಗಳು ಯಾವ ರೀತಿ ಇರಬೇಕು, ಯಾಕೆ ಅಂತಂದ್ರೆ ಇವತ್ತು ಇಲ್ಲ ನಾವು ಯುದ್ಧ ಮಾಡಲ್ಲ, I mean ಗುಂಡಿನ ದಾಳಿ ನಡೆಸಲ್ಲ ಅಂತ ಹೇಳಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್
ಹಾಗಂತ Pakistan ಸುಮ್ಮನೆ ಕುತ್ಕೊಳ್ಳುತ್ತಾ?
ಇಲ್ಲ.
ಎರಡೂ ಕಡೆಯಿಂದ ಇಲ್ಲ ಇಲ್ಲ ನಾವು ಮಾಡಲ್ಲ, ಮುಗೀತು ನಮ್ದು ಸೀಸ್ ಫೈರು.
ಹ್ಮ್
ದಿಲೀಪ್ ಅದೇ ಹೇಳ್ತಾ ಇದ್ರು, ಸೀಸ್ ಫೈರ್ ಅನ್ನೋ ಪದ ಎಷ್ಟು ಕದನ ವಿರಾಮ, ಕದನವೇ ನಡೆದಿಲ್ಲ, ಅದಕ್ಕೆ ವಿರಾಮ ಹೇಗೆ ಘೋಷಣೆ ಆಗುತ್ತೆ ಅಂತ ಏನ್ ಹೇಳ್ತಾ ಇದ್ರು.
ಘೋಷಣೆ ಆಗಿಲ್ಲ. ಹ್ಮ್
ಸೊ ಅದು ಹಾಗಾಗಿ ಇದು ಕದನ ವಿರಾಮ ಏನಿದೆ, ಈ ಕದನ ವಿರಾಮ ಇವರು ಟ್ರಂಪ್ಗಷ್ಟೇ, ನಮಗಲ್ಲ.
ಹ್ಮ್ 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 ಹ್ಮ್
ಗುಂಡಿನ ದಾಳಿಯನ್ನಷ್ಟೇ ನಾವು ಕಡಿಮೆ ಮಾಡಿದ್ದೇವೆ. ಆಯ್ತಪ್ಪ, ಈಗ ಎರಡು ಕಡೆ ಒಪ್ಕೊಂಡ್ಬಿಟ್ಟಿದ್ದಾರೆ, ಎರಡು ಕಡೆ Directors General of Military Operations ಒಪ್ಕೊಂಡ್ಬಿಟ್ಟಿದ್ದಾರೆ, ಇನ್ನು ಮುಗೀತು ಅಂತ ನಾವೇನಾದರೂ ಸುಮ್ಮನೆ ಆದರೆ ಆ ಕೋತಿ ದೇಶ ಸುಮ್ಮನೆ ಇರಲ್ಲ. ಬಲೆ ಕೋತಿ ಅದು.
ಹೌದೌದು,
ಅಲ್ಲಿ ಇಲ್ಲಿ ಸಂದಿಗೊಂದಿಯಲ್ಲಿ ಯಾರ್ಯಾರು ನುಸುಳುಕೋರನ್ನ ನುಗ್ಗಿಸ್ಬಿಟ್ಟು ಭಯೋತ್ಪಾದಕರನ್ನ ಮತ್ತೆ ದಾಳಿ ನಡೆಸುತ್ತೆ.
ನಿಜ.
ಹಾಗಾಗಿ ಅದಕ್ಕೆ ನಮ್ಮ ಆರ್ಮಿ ಹೇಳಿರೋದು, ನಾವು ಸನ್ನದ್ಧರಾಗಿದ್ದೀವಿ, ಎದುರಾಳಿಗಳ ಪ್ರತಿಯೊಂದು ನಡೆಯ ಬಗ್ಗೆ ಎಚ್ಚರಿಕೆಯಿಂದ ವಾಚ್ ಮಾಡ್ತಿದ್ದೀವಿ, ನುಗ್ಗಿದ್ರೆ ಕೆಡವು ಬಿಡ್ತೀವಿ ಅಂತ.
ಹ್ಮ್ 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 ಎಸ್.
All right.